ರೌಡಿ ಶೀಟರ್ಗಳಿಗೆ ಸನ್ಮಾನವನ್ನ ಮಾಡಿದ್ದಾರೆ ರಾಮನಗರ ಪೊಲೀಸರು. ಆಯುಧ ಪೂಜೆಯ ಹಬ್ಬದ ವೇಳೆ ಪೊಲೀಸರಿಂದ ಸನ್ಮಾನ ನಡೆದಿದೆ. ಅಕ್ಟೋಬರ್ ಹದಿನೆಂಟರಂದು ಆಯುಧ ಪೂಜೆ ಮಾಡುವಾಗ ಸನ್ಮಾನವನ್ನ ಮಾಡಿದ್ದಾರೆ. ಅದು ಕೂಡ ರೌಡಿ ಶೀಟರ್ಗಳಿಗೆ. ರೌಡಿ ಶೀಟರ್ಗಳನ್ನ ಕರೆಸಿ ಸನ್ಮಾನವನ್ನ ಮಾಡಿರೋದು ರಾಮನಗರದ ಪುರ ಪೊಲೀಸ್ ಠಾಣೆಯಲ್ಲಿ ನಡೆದಿರುವಂತಹ ಘಟನೆ. ರೌಡಿ ಶೀಟರ್ಗಳಾದ ಅಜ್ಮತ್, ಅಂಜದ್ಗೆ ಸಿಹಿ ತಿನ್ನಿಸಿ ಸನ್ಮಾನ ಮಾಡಿದ್ದಾರೆ ಈ ಪೊಲೀಸರು. ಪೊಲೀಸರ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಟೀಕೆ ಕೇಳಿ ಬಂದಿದೆ. ತಪ್ಪಿತಸ್ಥ ಪೊಲೀಸರ ಮೇಲೆ ಕ್ರಮವನ್ನ ಮಾಡಬೇಕು, ಕ್ರಮಕ್ಕೆ ಆಗ್ರಹಿಸಿ ರಾಜ್ಯಪಾಲರು ಹಾಗೂ ಗೃಹ ಸಚಿವರಿಗೆ ದೂರನ್ನ ಕೂಡ ಕೊಟ್ಟಿವೆ ದಲಿತ ಸಂಘಟನೆಗಳು. ದಲಿತ ಸಂಘಟನೆಗಳ ಒಕ್ಕೂಟ ಈಗ ದೂರನ್ನ ನೀಡಿದೆ ರಾಜ್ಯಪಾಲರು ಹಾಗೇನೆ ಗೃಹ ಸಚಿವರಿಗೆ. ಯಾರ್ಯಾರು ರೌಡಿ ಶೀಟರ್ಗಳಿದಾರೋ ಅವರಿಗೆ ಈ ರೀತಿಯಾಗಿ ಸನ್ಮಾನ ಮಾಡುವಂಥದ್ದು ಏನಿದೆ ಅನ್ನುವಂತಹ ಪ್ರಶ್ನೆಯನ್ನ ಈಗ ಈ ಒಂದು ಇವರ ನಡೆ ಹುಟ್ಟು ಹಾಕಿದೆ. ಈಗಾಗಲೇ ಅದರಲ್ಲೂ ಕೂಡ ಸ್ಟೇಷನ್ಗೆ ಬಂದು ಅವರಿಗೆ ಸಿಹಿ ತಿನ್ನಿಸಿ ಅವ್ರ ಸ್ಟೇಷನ್ಗೆ ಬಂದಂತಹ ಸಂದರ್ಭದಲ್ಲಿ ಸನ್ಮಾನವನ್ನ ಮಾಡಿದ್ದಾರೆ. ಏನು ಉದ್ದೇಶ ಇದರ ಹಿಂದೆ ಇದ್ದಿದ್ದು? ಯಾಕಂದ್ರೆ ಅವ್ರು ಏನಾದ್ರೂ ಒಳ್ಳೆಯವರ ಆಗಿ ಇದ್ರ ರೌಡಿ ಶೀಟರ್ಗಳ ಅಂದ ಮೇಲೆ ಒಂದಷ್ಟು ರೀತಿಯಂತ ಕೃತ್ಯಗಳನ್ನ ನಡೆಸಿರ್ತಾರೆ. ಬಟ್ ಕೆಲವೊಂದು ಸಂದರ್ಭದಲ್ಲಿ ಆ ನಂತರ ಅವರ ಮನಸ್ಥಿತಿಯು ಅಥವಾ ಮನ ಪರಿವರ್ತನೆ ಆಗಿರುವಂತಹ ಚಾನ್ಸಸ್ ಕೂಡ ಇದೆ. ಆ ತರ ಏನಾದ್ರೂ ಆಗಿತ್ತಾ ಅಥವಾ ಇಲ್ಲಿ ಬೇರೆ ಏನಾದ್ರೂ ಉದ್ದೇಶಗಳು ಇತ್ತಾ ಅನ್ನುವಂತಹ ಪ್ರಶ್ನೆ ಹುಟ್ಟಾಕಿದೆ. ಆದ್ರೆ ಪೊಲೀಸರ ನಡೆ ಇದೆಯಲ್ಲ, ಇದು ತೀವ್ರ ಖಂಡನೀಯ. ಸಾರ್ವಜನಿಕ ವಲಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತ ಆಗಿದೆ. ಇದೇ ಕಾರಣಕ್ಕಾಗಿ ಈಗ ದಲಿತ ಸಂಘಟನೆಗಳು ಅಲ್ಲಿ ಒಂದಷ್ಟು ದೂರನ್ನ ಕೂಡ ನೀಡಿದ್ದಾರೆ. ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವೆಂಕಟೇಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಈಗಾಗಲೇ ರೌಡಿ ಶೀಟರ್ಗಳ ಜೊತೆ ಈ ರೀತಿಯಾಗಿ ಸಿಹಿ ತಿನ್ಸೋದು, ಸನ್ಮಾನ ಮಾಡೋದು ಯಾವ ಕಾರಣಕ್ಕಾಗಿ, ಏನು ಉದ್ದೇಶ, ಆ ಇಲಾಖೆಯವರೀಗ ಏನ್ ಹೇಳ್ತಾ ಇದ್ದಾರೆ, ದಲಿತ ಸಂಘಟನೆಗಳವರ ಆಕ್ರೋಶ, ಆರೋಪ ಏನು?
ಆ, ನವಿತಾ, ಏನಂದ್ರೆ ರಾಮನಗರದ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಕಳೆದ ಅಕ್ಟೋಬರ್ ಹದಿನೆಂಟನೇ ತಾರೀಕು ಆಯುಧ ಪೂಜೆ ಕಾರ್ಯಕ್ರಮವನ್ನ ಮಾಡ್ತಾರೆ. ಆ ಕಾರ್ಯಕ್ರಮವನ್ನ ಮಾಡಿದಂತ ಸಂದರ್ಭದಲ್ಲಿ ಪೂಜಾ ಕಾರ್ಯಕ್ರಮಕ್ಕೆ ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ಕಾರ್ಯಕರ್ತರನ್ನ ಆಹ್ವಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ರೌಡಿ ಶೀಟರ್ಗಳಿಗೂ ಕೂಡ ಸನ್ಮಾನ ಮಾಡಿರುವಂತ ಆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತೆ ಅಧಿಕಾರಿಗಳ ವಿರುದ್ಧ ಈಗ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಅಜ್ಮತ್ ಎಂಬಾತ ಹಾಲಿ ಕಾಂಗ್ರೆಸ್ನ ನಗರಸಭಾ ಸದಸ್ಯ ಹಾಗೆ ರೌಡಿ ಶೀಟರ್ ಆಗಿದ್ದಾನೆ. ಮತ್ತೊಬ್ಬ ಅಂಜದ್ ಎಂಬಾತನು ಕೂಡ ರೌಡಿ ಶೀಟರ್ ಆಗಿದ್ದಾನೆ. ಇವರಿಬ್ಬರನ್ನು ಕೂಡ ಠಾಣೆಗೆ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಸಿಹಿ ತಿನ್ನಿಸಿದ್ದಾರೆ. ಒಂದು ಕಡೆ ಏನು ರೌಡಿ ಶೀಟರ್ಗಳನ್ನ ಪೆರೇಡ್ ಮಾಡುವ ಮೂಲಕ ಅವರಿಗೆ ಸಮಾಜದಲ್ಲಿ ಶಾಂತಿಯನ್ನ ಕದಡುವ ಕೆಲಸವನ್ನ ಮಾಡಬಾರದು ಅಂತೇಳಿ ಅವರಿಗೆ ಕಟ್ಟುನಿಟ್ಟಿನ ಆದೇಶವನ್ನ ಕೊಡುವಂತ ಪೊಲೀಸರು ಮತ್ತೊಂದು ಕಡೆ ಅವರನ್ನೇ ಠಾಣೆಗೆ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಸಿಹಿ ತಿನ್ನಿಸುವಂತ ಘಟನೆಗಳು ಕೂಡ ನಡೀತಾ ಇರುವಂತದ್ದು ಬಹಳ ನಾಚಿಕೆಗೇಡು ಅಂತಾನೆ ಹೇಳ್ಬೇಕು. ಈ ವಿಚಾರವಾಗಿ ದಲಿತ ಪರ ಸಂಘಟನೆಗಳ ಮುಖಂಡರು ಈಗಾಗಲೇ ರಾಜ್ಯಪಾಲರಿಗೆ ಈ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ನಿಟ್ಟಿನಲ್ಲಿ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ವಹಿಸಬೇಕು ಎನ್ನುವಂತ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ ನವಿತಾ.
ವೆಂಕಟೇಶ್, ಈಗ ನೀವು ಹೇಳಿದ ಹಾಗೆ ರೌಡಿ ಶೀಟರ್ಗಳನ್ನ ಕರೆಸಿ ಪರೇಡ್ ಮಾಡಿ ಅವರುಗಳಿಗೆ ಸರಿಯಾಗಿ ಬೆಂಡೆತ್ತುವಂತಹ ಪೊಲೀಸರೇ ಈ ರೀತಿಯಾಗಿ ಮಾಡಿದ್ರೆ ಹಾಗಾದ್ರೆ ಏನ್ ಮೆಸೇಜ್ ಕೊಡೋದಕ್ಕೆ ಹೊರಟಿದ್ದಾರೆ ಇವರು ಅನ್ನುವಂಥದ್ದು ಒಂದಾದ್ರೆ, ಮೇಲಾಧಿಕಾರಿಗಳ ಗಮನಕ್ಕೆ ಇದು ಬಂದಿರ್ಲಿಲ್ವಾ ಹೇಗೆ?
ಆ ನಿಜಕ್ಕೂ ಕೂಡ ನವಿತಾ, ಏನಂದ್ರೆ ಆ ಒಂದು ಫೋಟೋದಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸಬಹುದು, ರಾಮನಗರ ಎಸ್ ಪಿ ಆದಂತ ಕಾರ್ತಿಕ್ ರೆಡ್ಡಿ ಅವರು ಕೂಡ ಫೋಟೋದಲ್ಲಿ ಭಾಗಿಯಾಗಿದ್ದಾರೆ. ಅಂದ್ರೆ ಆ ಏನು ಮಾಧ್ಯಮಗಳ ಮುಂದೆ ರೌಡಿ ಶೀಟರ್ಗಳನ್ನ ಕರೆದು ಪೆರೇಡ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡುವಂತ ಪೊಲೀಸ್ ಅಧಿಕಾರಿಗಳು ಆ ತೆರೆಯ ಹಿಂದೆ ಅವರ ಪರವಾಗಿಯೇ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗಿರುವಂತದ್ದು ನವಿತಾ.
Okay, Thank you Venkatesh ಡೀಟೇಲ್ಸ್ಗೆ.